ಶರಣು ಶರಣಾರ್ಥಿ. ಸೊ ನನ್ನ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ಎಲ್ಲರೂ ಕೂಡ ದಾವಣಗೆರೆಯಲ್ಲಿ ಆ, ಮತ್ತು ಬೆಂಗಳೂರಲ್ಲಿ ಜಾಬ್ಸ್ಗಳ, ಟೀಚರ್ ಜಾಬ್ಗಳು ಇದ್ರೆ ಹೇಳಿ ಸರ್ ಅಂತ ಹೇಳ್ತಾ ಇದ್ರಿ. ಸೊ ಇಲ್ಲಿ ಇವತ್ತು ಮಾಡ್ತಾ ಇರುವಂಥ ವಿಡಿಯೋ ಬೆಂಗಳೂರಲ್ಲಿ. ಸೊ ಮೈಸೂರಿಗೂ ಕೂಡ ನೀವು ಕಮೆಂಟನ್ನು ಮಾಡಿದ್ದೀರಿ. ಸೊ ಮೈಸೂರು ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಸಿಕ್ಕರೆ ಆದಷ್ಟು ಬೇಗ ನಾನು ವಿಡಿಯೋನ ಮಾಡ್ತೀನಿ. ಇವಾಗ ಮಾಡ್ತಾ ಇರುವಂಥ ವಿಡಿಯೋ ಬೆಂಗಳೂರಲ್ಲಿ ಅಥವಾ ಬೆಂಗಳೂರು ನಿಯರ್ ಬೈ ಇರ್ತಕ್ಕಂಥವ್ರಿಗೆ. ಇದು ಏರಿಯಾ ಬಂದ್ಬಿಟ್ಟು ಇಂದಿರಾನಗರು ಬೆಂಗಳೂರಲ್ಲಿ. So five six double zero three eight pin code number. ಇನ್ನು ಎಸ್ ಎಸ್ ಬಿ ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಟೀಚರ್ಸ್ ಬೇಕಾಗಿದ್ದಾರೆ. ಇಲ್ಲಿ ಪ್ರತಿಯೊಂದು ಮಾಹಿತಿಯನ್ನು ನಾನು ಕೊಡ್ತಾ ಹೋಗ್ತೀನಿ. ಸಂಪೂರ್ಣವಾದಂಥ ಮಾಹಿತಿಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Lady academic heads with ten years experience ಇರಬೇಕಾಗಿರ್ತದೆ. All categories, pre primary, primary and ಹೈಸ್ಕೂಲ್ಗೆ ಬೇಕಾಗಿದ್ದಾರೆ. ಇನ್ನು instructors life skill, yoga, music, dance, ಆಮೇಲೆ ಲೇಡಿ ಫಿಸಿಕಲ್ ಎಜುಕೇಷನ್ ಟೀಚರ್ಸ್ ಕೂಡ ಬೇಕಾಗಿದ್ದಾರೆ. ಇನ್ನು ಅಡ್ಮಿನಿಸ್ಟ್ರೇಟಿವ್ ಸ್ಟಾಫ್ ಕೂಡ ಬೇಕಾಗಿದೆ. ಇಲ್ಲಿ system administrator, librarian, front office candidates, ಅಂದರೆ ನೀವು ಆಡಳಿತ ವ್ಯವಸ್ಥೆಯಲ್ಲಿ ಭಾಗವಹಿಸೋರು. ಇನ್ನು ಇದಿಷ್ಟಾದ್ಮೇಲೆ ನಿಮಗೆ ಇಲ್ಲಿ ಟೀಚರ್ಸನ್ನು ನಾವು ನೋಡೋದಾದ್ರೆ, ಟೀಚರ್ ಸ್ಟಾಫನ್ನು ಪ್ರೀ ಪ್ರೈಮರಿಗೆ ಟೀಚರ್ಸ್ ಬೇಕಾಗಿದೆ. ಇಲ್ಲಿ ಕಿಂಡರ್ ಗಾರ್ಡನ್ ಮೆಥಡಾಲಜಿ ಮತ್ತು ಮ್ಯಾಂಟಸರಿ ಮೆಥಡಾಲಜಿಯನ್ನು ಗೊತ್ತಿರೋರು ನೀವು ಅಪ್ಲಿಕೇಶನ್ ಹಾಕ್ಬೋದು. ಇನ್ನು primary P R T teachers with B S C, B A, B Ed ಆಗಿರಬೇಕು. ಇನ್ನು high school teachers, P G T teachers ಅಂತ ನಾವು ಕರಿತೀವಿ. ಫಾರ್ ಟೀಚಿಂಗ್ ಆಲ್ ಸಬ್ಜೆಕ್ಟ್ಗೆ ಟೀಚರ್ಸ್ ಬೇಕಾಗಿದ್ದಾರೆ. ಸೊ ಬೆಂಗಳೂರು ನಿಯರ್ ಬೈ ಇಂದಿರಾನಗರ ಅಥವಾ ಸುತ್ತಮುತ್ತಲು ಯಾರಿದ್ದೀರಿ, ಸೊ ನಿಮ್ಗೊಂದು ಒಳ್ಳೆಯ ಅವಕಾಶ. ಇನ್ನು computer science with M C A, B B S C in computer ಸೈನ್ಸಲ್ಲಿ ನಿಮ್ದಾಗಿರ್ಬೇಕಾಗಿರ್ತದೆ. ಇನ್ನು apply immediately in person, mail to S S B international school at Gmail dot com ಅಂತೇಳಿ ಮೇಲ್ I D ಇದೆ. ನಿಮ್ಮ ರೆಸ್ಯೂಮನ್ನು ಕಳಿಸ್ಬೋದು. ಅದ್ರ ಜೊತೆಗೆ the secretary, S S B Education Society, number of five A, H A L second stage, Indiranagar, Bengaluru thirty eight. Phone number ಕೊಟ್ಟಿದ್ದಾರೆ, ಲ್ಯಾಂಡ್ಲೈನ್ ನಂಬರು. ಕಾಲ್ ಮಾಡಿ ಡೀಟೇಲ್ಸನ್ನು ಪಡ್ಕೊಳ್ಬೋದು, four one five two three five four eight. So ಇಷ್ಟು ಡೀಟೇಲ್ಸನ್ನು ಈ ಸ್ಕೂಲ್ ಅವ್ರು ಕೊಟ್ಟಿದ್ದಾರೆ. ಯಾರೆಲ್ಲ ಆಸಕ್ತರಿದ್ದೀರಿ ಬೆಂಗಳೂರಲ್ಲಿ ಟೀಚರ್ ಜಾಬನ್ನು ಮಾಡೋದಕ್ಕೆ, ಇದು ಕೂಡ ಒಂದು ಚೆನ್ನಾಗಿರ್ತಕ್ಕಂಥ ಸ್ಕೂಲೇ. ಸೊ ಇಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಆಲ್ the best, ಎಲ್ರಿಗೂ ಒಳ್ಳೆಯದಾಗಲಿ.